ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಅಮ್ಮ ಎಲ್ಲ ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿ ಪೂಜೆಗೆ ಹೋಗಿದ್ದಾರೆ. ಆ್ಯಕ್ಚುಲಿ ರಿಲೇಟಿವ್ಸ್ ಪೂಜೆ ಇತ್ತು, ಒಂದು ಮಗು ಬರ್ಡೇ ಇತ್ತು ಅಂತಲೂ ಕೂಡ. ಸೊ ನಾನು ಬೆಳಗ್ಗೆ ಎದ್ದು ನೀರು ಹಿಡಿತಾ ಇದ್ದೀನಿ. ಇವತ್ತು ಅಪ್ಪಾಜಿಗೆ ಬೇರೆ ಹುಷಾರಿಲ್ಲ, ಅಪ್ಪಾಜಿನೇ ಮಾಡ್ತಾರೆ ಒಂದೊಂದಿನ ಈ ಕೆಲಸ ಎಲ್ಲ, ನಾನು ಕೂಡ ಮಾಡ್ತೀನಿ. ಸೊ ಈ ದಿನ ಹೇಗೋಯ್ತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಕೊನೆ ತನಕ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ಯಾರೇನು ಫಾಲೋ ಮಾಡಿಲ್ಲ, ಪ್ಲೀಸ್ ಫಾಲೋ ಮಾಡಿ. ಬೆಳಗ್ಗೆ ಎದ್ದು ಗಿಡಗಳಿಗೆ ನೀರು ಹಿಡಿದ್ರೆ ಆ್ಯಕ್ಚುಲಿ ಗಿಡಗಳು ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಎಲ್ಲ ಸಂಜೆ ಒಂದು 6 ಓ ಕ್ಲಾಕ್ ಮೇಲೆ ಹಿಡಿಬೇಕು. ಬೆಳಗ್ಗೆ ಒಂದು 8-9 ಓ ಕ್ಲಾಕ್ ಒಳಗಡೆ ಹಿಡಿದ್ರೆ ಬಿಸಿಲು ಇಲ್ಲದೆ ಇದ್ದಾಗ ಗಿಡಗಳು ಚೆನ್ನಾಗಿ ಬರುತ್ತೆ. ಸೊ
ನಾನು ಕಂದಮ್ಮ ಇವತ್ತು ನೀರು ಹಿಡಿತಿದ್ದೀವಿ. ಜಿಮ್ ನೀರು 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 ಹಿಡಿತಾ ಇದ್ದೀವಿ. ಕಂದ ನೀರು ಹಿಡಿತೈತಾ? ಕಂದಮ್ಮ ನೀರು ಹಿಡಿತೈತಾ? ಕಂದಮ್ಮ ನೀರು ಹಿಡಿತೈತೆ. ಎಲ್ಲಿಗೆ ಹೋಗ್ಬೇಕು? ಎಲ್ಲಿಗೆ ಹೋಗ್ಬೇಕು? ಅಲ್ಲಿಗೆ ಹೋಗ್ಬೇಕು. ನೀವು ಎಲ್ಲಿಗೆ ಹೋಗ್ಬೇಕು ಮೇಡಮ್? ಎಲ್ಲಿಗೆ ಹೋಗ್ಬೇಕು ನೀವು? ಆಟ ಆಡ್ಬೇಕಾ ಅಲ್ಲಿ ನೀರಲ್ಲಿ? ಹಾಂ, ನೀನು ಕಾಣಿಸ್ತೀಯ ನೋಡು ನೀರಲ್ಲಿ. ನೀರಲ್ಲಿ ಇಲ್ಲಿ ಇಲ್ಲಿ ಬೇಬಿಯಲ್ಲಿ. ಓ, ಕಾಣಿಸ್ತಿಲ್ಲ ಬೇಬಿ. ನೀರು ಅಲ್ಲಿ ಕಾಣಿಸ್ತೈತೆ ಬೇಬು ಅಲ್ಲಿ.
ಏನಾಯ್ತೇನು ತಾತ? ತಾತ, ಅಪ್ಪಾಜಿ ನೋಡು, ಅಪ್ಪಾಜಿ ಹುಷಾರಿಲ್ಲ ಕಣವ್ವ. ಅಲ್ಲಿ ಅಲ್ಲಿ ತಾತ ಹುಷಾರಿಲ್ಲ. ಏನಾಯ್ತೇನು ತಾತಗೆ? ಇಲ್ಲಿ ತಾತಗೆ ಏನಾಯ್ತೇನು? ಹುಷಾರಿಲ್ವಾ ಅನ್ನೋ. ಅಲ್ಲಿ ತಾತ, ಅಪ್ಪಾಜಿ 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 ಇಲ್ಲಿ ಕಾಣಿಸ್ತಾ ಇಲ್ಲ ನಿಂಗೆ ಬೆಡ್ಶೀಟಲ್ಲಿ? ತಾತ ಕಾಣ್ತಿಲ್ಲ ಚಿನ್ನಿ ಅಲ್ಲಿ. ಅಲ್ಲಿ ತಾತ, ತಾತ ನೋಡಲ್ಲಿ. ಐಸಾ ಕಲಿತೀಗ ಅಲ್ಲಿ ತಾತ ಇಲ್ಲಿ ಇಲ್ಲಿ ತೋರಿಲ್ವಾನು? ತೋರಿಲ್ವಾನಮ್ಮ? ಗಂಜಿ ಮಾಡ್ಕೊಡ್ಲೇನು ಪಿಚಿ? ಗಂಜಿ ತಿನ್ಲಿಲ್ಲ ಅಂದ್ರೆ ಮತ್ತೆ ಹುಷಾರು ಇನ್ನೂ ಇದಾಕಲ್ವಾ? ರೊಟ್ಟಿ ಮಾಡ್ಲಾ, ಗಂಜಿ ಮಾಡ್ಲಾ? ಗಂಜಿ ಮಾಡ್ಲಾ? ಈಗ ನೆಗಡ್ತೈತಿ ಈಗ. ತಾತ ಹುಷಾರಿಲ್ಲ ಕಂದಮ್ಮ. ನೀನು ಊರು ನೋಡೋದ್ರೆ ಸೂರ್ಯ ನೋಡು ನೀನು.
ತಾಚಿ ಮಾಡಿ ಆಟ ಆಡ್ಕೊಂಡು ನಾನು ತಾತಂಗೆ ಗಂಜಿ ಮಾಡಿಡ್ತೀನಿ. ನಿಮ್ಮ ಜೊತೆ ಆಟ ಆಡೊಂದು ಆಯ್ತಾ ಕಂದಮ್ಮ? ಹ್ಞೂ, ಗೊಂಬೆ ತಾತ.
ತಗೋ ಗೊಂಬೆ ತಗೋ. ಐ ಗೊಂಬೆ ಆಡ್ತೈತೆ. ಹಾಂ ಅಪ್ಪಾಜಿ ತಗೋ. ಇದೆಲ್ಲ ತಗೋ ಕುಡಿ. ನೀನು ಇಟ್ಟೋದ್ರು ಕುಡಿಯೋಕ್ಲ. ಇದೇ ಸುಸ್ತಾಯ್ತಿತ್ತು ಮತ್ತಿಲ್ಲ ಅಂದ್ರೆ.
ನಾನು ಕುಡಿತೀನಿ.
ಬಿಸಿ ಬಿಸಿ ಇದೆ ಐತೆ ಇದ್ರ ಮೇಲೆ.
ಕುಡಿತೀನಿ ಇಟ್ಟರೆ ಆರಲಿ.
ಆ ರೀತಿ ಅಷ್ಟನ್ನೇ ತಂದೀನಿ. ಅಪ್ಪುವ ಅಪ್ಪುಮ್ಮ ಆ ಮಾತ್ರೆ ಕುಡಿಬೇಡ, ಸಾಕಿಲ್ಲ ರಾತ್ರಿ ಕುಡ್ದಿರೋದು. ಇದು ಗಂಜಿನೇ ಕುಡಿ, ಮೋಷನ್ ನಿಂತ್ಕೊತಿತ್ತು. ತಣ್ಣಗೈತೆ ಕುಡಿ. ಇದು ಪೂರ್ತಿ ಕುಡಿ, ಸ್ವಲ್ಪನೇ ಕೊಟ್ಟಿನಿ. ಆರ್ಸ್ಕೊಂಡು ಆರ್ಸ್ಕೊಂಡು ಕುಡಿ. ನೋಡಲ್ಲ ನಿಮ್ಮ ತಾತ, ತಾತ ನೋಡಲ್ಲಿ, ತಾತ ನೋಡಿ, ತಾತ ನೋಡಮ್ಮ. ಹುಷಾರಿಲ್ಲ ಹೇಳು ತಾತಗೆ. ಊಟನೂ ಮಾಡಿದ್ದ ಅಲ್ಲಿ ಮಧ್ಯಾಹ್ನ ದೊಡ್ಡ ಆರ್ಸ್ಕೊಂಡು ಕುಡಿಲ್ಲ, ಹಂಗೆ ಚಮಚ ಎಲ್ಲಾರು ಕುಡಿಲ್ಲ, ಹಂಗೆ ಕಾಫಿ ಕುಡ್ದಂಗಾದ್ರೂ ಕುಡಿ. ಪೂರ್ತಿ ಕುಡಿಬೇಕದವ. ವಾಂತಿ ಆದ್ರೆ ಆಗಲಿ. ಚೂರು ಸಿಹಿ ಮಾಡಿ, ಜಾಸ್ತಿ ಮಾಡಿಲ್ಲ. ನಿಮ್ದೇನ್ರಿ ಮೇಡಮ್ರೇ?
ಸೊ ಅವ್ರಿಗೆ ಮಾಡಿಕೊಟ್ಟು ಅವ್ರು ಹೇಳಿದ ಮಾತೇ ಕೇಳಲ್ಲಪ್ಪ, ಅದೇ ಬೇಜಾರು. ಒಳ್ಳೆ ಚಿಕ್ಕ ಮಕ್ಳಿಗೆ ಅಟ್ಲೀಸ್ಟ್ ಬೈದು ಹೊಡೆದು ಹೇಳ್ಬೋದು, ದೊಡ್ಡವ್ರಿಗೆ ಏನೂ ಹೇಳೋಕ್ಕಾಗಲ್ಲ. ಸರಿ, ಅದಾದಮೇಲೆ ಅಮ್ಮ ಇರಲಿಲ್ಲ, ರೊಟ್ಟಿ ಮಾಡೋಣ ಅಂಥೇಳಿ ಅನ್ನ ಇತ್ತು, ರೊಟ್ಟಿ ಮಾಡ್ಕೋತಾ ಇದ್ದೀನಿ. ಸೊ ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಮಾಡ್ತಾಯಿದ್ದೀನಿ, ಜಾಸ್ತಿ ಮಾಡ್ತಾಯಿಲ್ಲ. ಹಂಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ತುಂಬ ಮೆಸೇಜಸ್ ಬರ್ತಿತ್ತು, ರೊಟ್ಟಿ ಮಿಷಿನ್ ಬಗ್ಗೆ ಹೇಳಿ ಅಂತ. ಹೇಳಿದ್ದೀನಿ ಕೂಡ 2 ಟೈಮು, ಆದ್ರೂ ಕೂಡ ಕೇಳ್ತಿರ್ತೀರ. ಸೊ ಈ ರೊಟ್ಟಿ ಹಿಟ್ಟು ಮತ್ತು ಚಪಾತಿ ಎಲ್ಲ ರಿಂಗ್ಸ್ ಹಾಕೊಂಡು ಕಲಕ್ಸಾಗ ಗೋಲ್ಡ್ ರಿಂಗ್ಸ್ ಅದ್ರೊಳಗಡೆ ಎಲ್ಲ ಹೋಗ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡೋದೇ ಒಂದು ದೊಡ್ಡ ಇದಾಗ್ಬಿಡುತ್ತೆ. ಸೊ ನಿಮಗೂ ಹೀಗೆ ಅನಿಸುತ್ತಾ? <laughs> ರೊಟ್ಟಿ ಮಿಷಿನ್ ಬಗ್ಗೆ ತುಂಬ ಕೇಳ್ತಿದ್ರಿ. ಸೊ ನಾವಿದನ್ನು ಹಾಸನಲ್ಲಿ ತೊಗೊಂಡಿದ್ದು. ಮುಂಚೆ ಒಂದು ಇದಕ್ಕಿಂತ ಮುಂಚೆ ಇತ್ತು ಕಮ್ಮಿ, ತುಂಬ ವರ್ಷ ಬಂದಿತ್ತು, 25 ಇಯರ್ಸ್ ಏನೋ ಬಂದಿತ್ತಂತೆ. ನಮ್ಮಮ್ಮ ಅವಾಗ ಅದನ್ನು 200 ರುಪೀಸಿಗೆ ತೊಗೊಂಡಿದ್ರಂತೆ. ಬಟ್ ಇದು ಇವಾಗ ಒಂದು 5 ಇಯರ್ಸ್ ಏನೋ ಆಗೋಕ್ಕಾಯ್ತು ಅಂತ ಹೇಳಿದ್ರು. ಬಟ್ ಆವಾಗ 2500 ಏನೋ 2000 ರುಪೀಸೋ ಏನೋ ಕೊಟ್ಟಿದ್ರಂತೆ. ಸೊ ತುಂಬ ಮೆಸೇಜಸ್ ಬರ್ತಿತ್ತು. ಸೊ ಅದರಲ್ಲಿ ಗೊತ್ತಾಗ್ದಿದ್ದವ್ರಿಗೆ ಇದರಲ್ಲಿ ಕ್ಲೀನಾಗಿ ಕ್ಲಾರಿಟಿ ಇದು ಮಾಡೋಣ ಅಂಥೇಳಿ ಸೊ ಅದಕ್ಕೆ ಇದು ಮಾಡ್ತಾಯಿದ್ದೀನಿ. ತುಂಬಾ ವರ್ತ್ ಅಂತ ಹೇಳ್ಬೋದು, because chapati ಮಾಡ್ಬೋದು, ಹಪ್ಪಳ ಮಾಡ್ಬೋದು, ರೊಟ್ಟಿ ಮಾಡ್ಬೋದು, ಎಲ್ಲನೂ ಕೂಡ ಮಾಡ್ಬೋದು. ಸೊ ಈ ಥರ ಟ್ರಾನ್ಸ್ಪರೆಂಟ್ ಕವರ್ಗಳನ್ನ ಮಾಡಿಕೊಂಡ್ರೆ ನೀವು ನಮ್ಮ ಮನೇಲೆಲ್ಲ ಏನು ಮಾಡ್ತೀವಿ, ಗೋಧಿ ಅಥವಾ ಎಣ್ಣೆ ತೊಗೊಂಬಂದಿದ್ದ ಕವರ್ಗಳನ್ನ ರೌಂಡ್ ಶೇಪ್ ಕಟ್ ಮಾಡಿ ಇಟ್ಕೋತೀವಿ. ಸೊ ಅದು ಹಾಗೆ ಕ್ಲೀನಾಗಿ ಅದು ರೌಂಡ್ ಶೇಪ್ ಬರುತ್ತಲ್ವ, ಅವಾಗ ಇದಾಗುತ್ತೆ. ಸೊ ಇದು ಕರೆಂಟಿಂದು ಬಂದಿದೆ ಇವಾಗ, ಮತ್ತು ಮೆಟಲ್ದು ಕೂಡ ಬಂದಿದೆ. ಕರೆಂಟಿಂದ್ರಲ್ಲಿ ಏನಾಗುತ್ತೆ, ಅದು ಊದ್ಕೊಳ್ಳುತ್ತೆ ಅಂತೆಲ್ಲ ಹೇಳ್ತಾರೆ, ಸುಮ್ಮನೆ ಅದು ಯೂಸ್ ಇಲ್ಲ. ಸೊ ಈ ಥರದ ಮೆಟಲ್ಗಳಾದರೆ ಲಾಸ್ಟಿಗೆ ತೂಕಕ್ಕಾದರೂ ಹೋಗುತ್ತೆ.
ಅವೆಲ್ಲ ಏನಕ್ಕೂ ಯೂಸ್ ಆಗೋಲ್ಲ. ಆಮೇಲೆ ಪ್ರೆಸ್ಸಿಂಗ್ದು ಅಂತಲೂ ಬಂದಿದೆ ಇವಾಗ, ಅದೇನಾಗುತ್ತೆ ಅದು ಕೂಡ ಇತ್ತು. ನಾನು ಅದನ್ನು ಅಮ್ಮಂಗೆ ಕೊಟ್ಬಿಟ್ಟೆ, ಸೇಲ್ ಮಾಡು ಅಂತ ಹೇಳ್ಬಿಟ್ಟು ನಾನು ತೊಗೊಂಡಿದ್ದೆ ಆ್ಯಕ್ಚುಲಿ. ಅದನ್ನು ಕೊಟ್ಬಿಟ್ಟೆ, ನನ್ನ ಸಿಸ್ಟರ್ ಕೊಟ್ಟಿದ್ಲು ಅಂತ ಅನಿಸುತ್ತೆ. ಅದನ್ನು ಕೊಟ್ಬಿಟ್ಟೆ ಅಮ್ಮಂಗೆ, ತೊಗೊಂಡು ಏನಾದರೂ ತೊಗೊಂಬಿಡು ಅಂತೇಳಿ, because ಅದು ಯೂಸ್ ಆಗ್ತಾ ಇರಲಿಲ್ಲ. ಒಂದು ಕಡೆ ಪ್ರೆಸ್ ಆಗುತ್ತೆ, ಒಂದು ಕಡೆ ಪ್ರೆಸ್ ಆಗದೆ ಇರುತ್ತೆ. ಸೊ ಎಲ್ಲರಿಗೂ ಇರುತ್ತಲ್ವ, ಸೊ ಡೆಮೋ ತೋರಿಸಿ ಆ ಥರ ಈ ಥರ ಅಂತೆಲ್ಲ. ಸೊ ಹಾಗಾಗಿ ನಾವು ಮಾಡಿರೋದನ್ನು ನಾನು ನಿಮ್ಮ ಹತ್ರ ತೋರಿಸ್ತಾ ಇದ್ದೀನಿ. ಸೊ ಈಕ್ವಲ್ ಆಗಿ ಎಲ್ಲ ಕಡೆಯೂ ತೆಳುವಾಗೇ ಬರುತ್ತೆ. ದಪ್ಪ ಆದರೆ ಸ್ವಲ್ಪ ಆ ಕಡೆ ಈ ಕಡೆ ಪ್ರೆಸ್ ಮಾಡ್ಬೋದು. ಬಟ್ ಪ್ರೆಸ್ಸಿಂಗ್ ಮಿಷಿನಲ್ಲಿ ಏನಾಗುತ್ತೆ, ಆ ಪ್ರೆಸ್ ಆಗಿದ್ದ ಕಡೆ ಮಾತ್ರ ಅದ್ರ ಮಾರ್ಕ್ ಉಳಿದಿರುತ್ತೆ. ಸೊ ಹಾಗಾಗಿ ಇದರಲ್ಲೂ ಕೂಡ ಕ್ಲಾರಿಟಿ ಕೊಟ್ಟಿದ್ದೀನಿ. ಸೊ ನಾನು ಈ ಸರಿ ತೊಗೊಂಡೋಗೋಣ ಅಂತಿದ್ದೀನಿ. ತುಂಬಾ ಚೆನ್ನಾಗಿದೆ. ಹಾಸನಲ್ಲಿ ಹೋದಾಗ ಶೇರ್ ಮಾಡ್ತೀನಿ ಗ್ಯಾರಂಟಿ. ಸೊ ಇದು 2500 2000 ಮರ್ತೋಗ್ಬಿಟ್ಟಿದ್ದಾರೆ, 5 ಇಯರ್ಸ್ ಹಿಂದೆ ಅಲ್ವಾ. ತುಂಬ ಬಾಳಿಕೆ ಬಂದಿದೆ ಚೆನ್ನಾಗಿ. ಹಪ್ಪಳ, ರೊಟ್ಟಿ, ಚಪಾತಿ ಎಲ್ಲನೂ ಕೂಡ ಮಾಡ್ಬೋದು. ಬೇಕಿದ್ರೆ ನೀವು ಕೂಡ ಹಾಸನೆಲ್ಲಾದರೂ ಹೋದರೆ ತೊಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಬ್ಯಾಂಗ್ಳೂರಲ್ಲೂ ಸಿಗುತ್ತೆ ಅಂತ ಹೇಳಿದ್ದಾರೆ, ಎಲ್ಲಿ ಅಂತ ಗೊತ್ತಿಲ್ಲ, ಗೊತ್ತಾದರೆ ಹೇಳ್ತೀನಿ. ಸೊ ನಾನು ಒಬ್ಬಳೇ ಇದ್ದಿದ್ದ ಕಾರಣ ಪಲ್ಯ ಸಾಂಬಾರು ಏನೂ ಮಾಡೋಕ್ಕೋಗಲ್ಲ, ಚಟ್ನಿ ಆ ಥರ ಏನು. ಕಾಯಿ ತುರಿ ಇತ್ತು, ಕಾಯಿ ತುರಿಗೆ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಸೊ ಇವಾಗ ಸ್ವಲ್ಪ ಎಲ್ಲ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಲ್ವ, ಸೊ ಹಾಗಾಗಿ ಇವಾಗೇನು ಸ್ವಲ್ಪ ಇದಕ್ಕಾಗಲ್ಲ ಅಂತೇಳಿ ಎಲ್ಲ ತಿಂತಾಯಿದ್ದೀನಿ. ಮತ್ತು ಇವಾಗ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನ ಮತ್ತೆ ಮಾಡೋಕ್ಕಾಗಲ್ಲ, ಮತ್ತು ಚಟ್ನಿ ಅದು ಇದು ಅಂತ. ಯಾರಾದರೂ ಈ ಥರ ತಿಂದಿಲ್ಲ ಅಂದರೆ ರೊಟ್ಟಿ ಚಪಾತಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದ್ಸರಿ ನಿಜವಾಗ್ಲೂ. ಸೊ ಅದಾದಮೇಲೆ ಸ್ವಲ್ಪ ಅವಳು ವೆಯ್ಟ್ ಎಲ್ಲ ನೋಡಬೇಕಿತ್ತು, 1-1.5 ಮಂತ್ ಆಗಿತ್ತು, ಬಂದು ನೋಡಿರಲಿಲ್ಲ, because check ಮಾಡ್ತಿರ್ಬೇಕು ಅವಾಗವಾಗ. ಸೊ ಹಾಗಾಗಿ ಇಲ್ಲಿ ಶಿಶ್ವಾರ ಅಂತ ಇದೆ, ಅಂಗನವಾಡಿ ಅಂತ ಹೇಳ್ತಾರೆ. ಸೊ ಅಲ್ಲೇ ಕರ್ಕೊಂಬಂದಿದ್ದೀನಿ. ಅಲ್ಲಂತೂ ಯಾರೂ ಇರಲ್ಲ. ಸೊ ಇರೋದು ಒಂದೇ ಮಗು ಇದೆ, ಇನ್ನೊಂದು ಹುಡುಗಿ ಇರುತ್ತೆ. ಆ ಹುಡುಗಿ ಹೆಸ್ರು ತುಂಬ ಚೆನ್ನಾಗಿದೆ, ಸಪ್ತಮಿ ಅಂತೇಳಿ. ಅವಳು ಇಲ್ಲ ಇವತ್ತು. ಏನೇನಾಗುತ್ತೆ ನೋಡೋಣ ಬನ್ನಿ.
ಅಪ್ಪ ಎಲ್ಲಿ ಬಂದೀಯಾ? ಸ್ಕೂಲಿಗೆ ಬಂದಿ ಚಿನ್ನಿ? ಸ್ಕೂಲಿಗೆ ಬಂದೀಯಾ? ಸ್ಕೂಲಿಗೆ ಹೊಡಿತಾಳೆ, ತಲೆ ಕೂದಲೆಲ್ಲ ಕೀಳ್ತಾಳೆ.
ಓ, ಕಿವಿ ಬೇರೆ ಕೆಂಪಾಯ್ತಲ್ಲ ಚಿನ್ನಮ್ಮ. ಓ ನಮ್ಮ ಓ
ಅದು ಆರೋರು
ಜಾತ್ರೆಗೆ ಹೋಯ್ತೀಯ ನೀನು?
ಇಲ್ಲ.
ಇದ್ರಲ್ಲಿ ಗೊತ್ತಾಗುತ್ತೆ, ನಾವೊಂದು ಹೊಲ್ಸ್ಕೊಂಡಿರ್ತೀವಿ ಸಣ್ಣ ಮಕ್ಳಿಗೆ ಮಾತ್ರ. ಕುತ್ಕೊಳ್ಳೋ ಮಕ್ಳಿದ್ರೆ ಹಾಕಿ.
ಒಂದ್ ಸ್ವಲ್ಪ ಹಿಂಗೆ ತಗೋಬಿಟ್ರೆ ಹಿಂಗೆ ಮಂಕೊಂಡ್ಬಿಡ್ತೀಯಲ್ಲ, ನಿದ್ದೆ ಬಂದಿದೆ ಅಮ್ಮ.
ಓ ಓ
ನಿದ್ದೆ ಮಾಡೋ ಟೈಮಾ?
ಜಾಣ ಮರಿ ಅದು ಜಾಣ ಮರಿ.
ಚಿನ್ನಿಲಿ ಆಟಾಡಕ್ ಬರ್ತೀಯಾ? ನೋಡಲಿ, ಒಬ್ನೇ ಒಬ್ಬಿದ್ದಾನೆ ನೋಡಿಲಿ. ಏನ್ ನಿನ್ನ ಹೆಸರು?
ಪ್ರೀತಮ್
ಪ್ರೀತಮ್ ಗುರಪ್ಪ ಅವ್ರ ಮಗನ. ಅವಳೆಲ್ಲಿ ಪಂಚಮಿ ಬರ್ತಿಲ್ವಾ? ಸಪ್ತಮಿನ ಪಂಚಮಿನ?
ಪಂಚಮಿ ನೆಂಟ್ರ ಮನೆಗೆ ಹೋಯ್ತೆ, ಹಂಗಾಗಿ.
ಊರಿಗೆ ಹೋಗಿದ್ದಾಳೆ, ಪಂಚಮಿನೇ.
ಕೂದ್ಲು ಕೂದ್ಲು ಬಿಡ್ತಾರೆ ಎಲ್ಲಾರನ್ನೂ ಹಿಡ್ದು ಎಳಿಯಕ್ ಹೋದ್ರೆ. ಬರ್ತೀಯಾ? ನಾನು ಕರ್ಕೊಳ್ಳಲ್ಲ, ನಾನು ಕರ್ಕೊಳ್ಳಲ್ಲ.
ನೋಡೋಣ.
ವಾ ಅಮ್ಮ.
ಸೊ ಅವಳಿಗೂ ಮಲ್ಗೋ ಟೈಮ್ ಆಗಿಬಿಟ್ಟಿತ್ತು, ತುಂಬ ಹೊತ್ತು ಇರೋಕ್ಕಾಗಲಿಲ್ಲ, ಬಂದುಬಿಟ್ವಿ. ಸೊ ಅದಾದಮೇಲೆ ನಾನೆಲ್ಲ ಹೇಳಿದೆ ಅಮ್ಮಂಗೆ, ಸ್ವಲ್ಪ ಇದು ಮಾಡಿಕೊಡಪ್ಪ ಅಜ್ಜಿಗೆ ಹೇಳಿದೆ ಮುಂಚೆನೇ, ಒಂದು 2 ಡೇಸ್ ಮುಂಚೆನೇ. ನಾನೇ ಇದು ಮಾಡಿಲ್ಲ, ಅವ್ರು ಮಾಡಿದರು. ಬಟ್ ಇಲ್ಲಿ ಸ್ವಲ್ಪ ಮೆಂತ್ಯ ಸೊಪ್ಪು ಮತ್ತು ಧನಿಯಾ ಸೊಪ್ಪು, ಧನಿಯಾ ಅಂದರೆ ಸಾಂಬಾರು ಸೊಪ್ಪು ಹಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಸ್ಕೊಂಡಿದ್ದೀನಿ. ಬಟ್ ಚೆನ್ನಾಗಿ ಬರುತ್ತೆ ಇಲ್ಲ ಗೊತ್ತಿಲ್ಲ, ಇಲ್ಲಿ ನೋಡ್ತಿರ್ಬೋದು ಮರ ಹಾಕಿದ್ದಾರೆ. ಅಲ್ಲೊಂದು ತೆಂಗಿನ ಮರ ಇತ್ತು, ಅದರದ್ದು ಇದು ಬಂದಿದೆ, ಗೊತ್ತಿಲ್ಲ, ನೋಡೋಣ. ಹಾಫ್ ಹಾಫ್ಗೆ ಅರ್ಧ ಸಾಂಬಾರು ಬೀಜ, ಕೊತ್ತಂಬರಿ ಸೊಪ್ಪಿಗೆ ಅರ್ಧ ಮೆಂತ್ಯ ಸೊಪ್ಪಿಗೆ ಅಂತ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬರುತ್ತೆ ಏನು ಅಂತ ನೋಡೋಣ. Because ಮುಂಚೆ ಎಲ್ಲ ಹಿಂಗೆ ಹಾಕ್ತಾಯಿದ್ರು ನಮ್ಮಪ್ಪ ಒಂದೊಂದು ಸರಿ. ಅಷ್ಟು ಕ್ಲಿಯರಾಗಿ ಬರಲ್ಲ, because ಚಿಕ್ಕ ಚಿಕ್ಕದಾಗಿ ಬರುತ್ತೆ. ಬಟ್ ಮನೆಗೆ ಯೂಸ್ ಮಾಡ್ಕೊಬೋದು. ಸೊ ನೋಡೋಣ ಈ ಸರಿ ಹೇಗೆ ಬರುತ್ತೆ ಅಂತೇಳಿ, ಬೆಳೆಯೋಣ ಅಂತೇಳ್ಬಿಟ್ಟು. Because ತುಂಬ ಮನೆಯಲ್ಲೇ ಈ ಸರಿ ಟೊಮೆಟೊ, ಬ್ರಿಂಜಲ್ ಅಥವಾ ಎಷ್ಟೊಂದು ಎಲ್ಲನೂ ಇದು ಮಾಡಿದ್ದೀವಿ. ಈ ಸೈಡ್ ಬಂದು ಮೆಂತ್ಯ ಹಾಕಿದ್ದೀನಿ, ಆ ಸೈಡ್ ಬಂದು ಸಂಬಾರ ಹಾಕಿದ್ದೀನಿ, ಮೀನ್ಸ್ ಧನ್ಯಾ ಬೀಜನ. ಹೇಗೆ ಬರುತ್ತೆ ನೋಡೋಣ. ಅದೆಲ್ಲ ಆದಮೇಲೆ ಕ್ಲೀನಾಗಿ ಅದೆಲ್ಲ ಕೆರೆದ್ಬಿಟ್ಟು ನೀರು ಹಾಕಿದ್ದೀನಿ. ಇದಕ್ಕೇನು ಗೊತ್ತಾ, ಈ ಥರ ಏನಾರು ಹಾಕಿದಾಗ ಆ ಕೋಳಿಗಳಿಗೆ ಹೆಂಗೋ ಗೊತ್ತಾಗ್ಬಿಡುತ್ತೆ. ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲಪ್ಪ, ಬಂದು ಬಂದು ಕೆರಿತಾ ಇರುತ್ತೆ. ಅದು ಮೇಲೆ ಬರೋಕ್ಕೆ ಬಿಡಲ್ಲ, ಕೆರೆದು ಹಾಕ್ಬಿಟ್ಟು ಹೋಗ್ಬಿಟ್ಟಿರುತ್ತಲ್ಲ. ಸೊ ನೋಡ್ಕೋತಾ ಇರ್ಬೇಕು, ಅದ್ರ ಮೇಲೆ ಏನಾದರೂ ಮುಚ್ಚೋಣ ಅಂಥೇಳಿ ಏನಾದರೂ ಸೊಪ್ಪನ್ನ ಹುಡುಕ್ಬೇಕು, ಮುಚ್ತಾ ಇದ್ದೀನಿ. ಸೊ ಅದಾದಮೇಲೆ ಮಧ್ಯಾಹ್ನ ಸ್ವಲ್ಪ ಕೋಸಂಬರಿ ಮಾಡ್ಕೊಳ್ಳೋಣ ಅಂಥೇಳಿ. ನನಗಂತೂ ಈ ಥರ ವೆಜಿಟೇಬಲ್ಸ್ ಏನಾದರೂ ತಿನ್ನಲೇಬೇಕಂತ ಅನಿಸುತ್ತೆ. ನಾರ್ಮಲ್ ಫುಡ್ಡಿಗಿಂತ ಈ ಥರ ವೆಜಿಟೇಬಲ್ಸ್ನ ನಾನು ತುಂಬ ಇಷ್ಟಪಡ್ತೀನಿ. ಫ್ರೂಟ್ಸು ಮತ್ತು ವೆಜಿಟೇಬಲ್ಸ್, ಹೆಲ್ತಿ ಫುಡ್ನ ರೋಲ್ಸ್ ಅಥವಾ ಏನಾದರೂ ಅಲ್ವಾ, ನಿಮ್ಮ ಮುಂಚೆಯಿಂದನೂ ನೋಡ್ಕೊಂಬಂದಿರ್ಬೋದು. ನನಗೆ ಈ ಥರದೇ ತುಂಬ ಇಷ್ಟ. ಸೊ ಹಾಗಾಗಿ ಕ್ಯಾರೆಟು ಮತ್ತು ಸ್ವಲ್ಪ ಕಾಯಿ ತುರಿ, ಆನಿಯನ್ನು, ಚಿಲ್ಲಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಸಬ್ಸಿಗೆ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಬ್ರೆಸ್ಟ್ ಮಿಲ್ಕ್ ಇನ್ಕ್ರೀಸ್ ಆಗೋಕು ಅಂತಲೂ ಕೂಡ. ಕ್ಯಾರೆಟು ಕೂಡ ಹಾಲನ್ನ ಇನ್ಕ್ರೀಸ್ ಮಾಡುತ್ತೆ ನಮಗೆ, ಬ್ರೆಸ್ಟ್ ಮಿಲ್ಕ್ನ. ಮಕ್ಕಳು ಕೂಡ ತುಂಬ ಒಳ್ಳೆಯದು. ಆಮೇಲೆ ಹೆಸ್ರುಬೇಳೆ ಕೂಡ ಹಾಕ್ತಾಯಿದ್ದೀನಿ. ಕಡಲೆಬೇಳೆ, ಹೆಸ್ರುಬೇಳೆ ಏನಾದರೂ ಹಾಕ್ಕೋಬೋದು. ಆಮೇಲೆ ಅದಾದಮೇಲೆ ಸ್ವಲ್ಪ ನೀವು ಕಡಲೆ ಬೀಜನ ಹುರಿದು ಹಾಕ್ಕೊಂಡ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ನಿಂಬೆ ಹುಳಿ ಉಪ್ಪನ್ನ ಹಾಕಿ ಕಲಿಸಿದಾಗಂತೂ ತುಂಬ ಚೆನ್ನಾಗಿರುತ್ತೆ. ನಾನು ತುಂಬ ವೆಜಿಟೇಬಲ್ಸೇ ತಿನ್ನೋದು ಆ್ಯಕ್ಚುಲಿ. ಈ ಥರ ಸಲಾಡ್ಸ್ ಆ ಥರ ಎಲ್ಲ ನೀವು ಮುಂಚಿನ ವೀಡಿಯೋಗಳಲ್ಲಿ ನೋಡಿದ್ದೀರಾ. ಸೊ ಅದಾದಮೇಲೆ ಒಂದು 6 ಮಂತ್ ಗ್ಯಾಪ್ ಕೊಟ್ಬಿಟ್ಟಿದ್ದೆ. Because ಈ ಥರದ್ದೆಲ್ಲ ಹಸಿದೆಲ್ಲ ತಿನ್ನೋಂಗಿರಲ್ಲ ಅಲ್ವಾ ಮಕ್ಕಳಿರುವಾಗ, ಅವ್ರಿಗೆ ಕೋಲ್ಡು ಕಾಫ್ ಆಗುತ್ತೆ ಅಂತ ಹೇಳಿ. ಸೊ ಸೊಪ್ಪಿನ ಸಾಂಬಾರೇ ಇತ್ತು, ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಹಿಂದಿನ ದಿನ ಮಾಡಿದ್ದು. ಅದು ನುಗ್ಗೆ ಸೊಪ್ಪಿನ ಸಾಂಬಾರೇ ಕೂಡ. Because breast milk very important ಇವಾಗ ಮಕ್ಕಳಿಗೆ, ಲೆಸ್ ಆದರೆ ಅವ್ರಿಗೆ ಬೆಳವಣಿಗೆಗೂ ಕೂಡ ಇದಾಗುತ್ತಲ್ವ. ಸೊ ಹಾಗಾಗಿ ಕೋಸಂಬರಿ ಅನ್ನ ಸಾಂಬಾರು ತಿಂತಾಯಿದ್ದೀನಿ. ಸೊ ಅದಾದಮೇಲೆ ಅಮ್ಮ ಬಂದರು.
ಮಗ್ ಬಿಡ್ಬಿಡ್ತಿದ್ದೆ, ನಾನೇನು ಜೋರಾಗಿ ಕಿರ್ಚಿದ್ನ? ಓಯ್, ಬಾಯಿಗೆ ಹಾಕಂದದ್ ಕಣಮ್ಮ. ಅಮ್ಮ ಬೇಕಾ ಅಕ್ಕಿ? ಆಟಾಡಕ್ಕೆ ಬೇಕಾ ಚಿನ್ನಿ? ಎಳ್ಕೊಳ್ಳೋದು ನೋಡು, ಎಳ್ಕೊಳ್ಳೋದು ನೋಡು, ಎಳ್ಕೊಳ್ಳೋದು ಚಿನ್ನಿ. ಓ, ಬೇಕವ ಅಕ್ಕಿ? ನೀನು ಹಾಲು ಕುಡಿಯಕ್ಲ್ವಾ?
ಸ್ವಲ್ಪ ಇವಳು ಟರ್ನ್ ಆಗೋದೆಲ್ಲ ಕಲ್ತಿದ್ದಾಳಲ್ವ, ಮಕ್ಕಡೆ ಮಲ್ಗೋದೆಲ್ಲ. ನಾವು ಮಕ್ಕಡೆ ಅಂತ ಹೇಳ್ತೀವಿ, ಮರಳು ಅಂತಲೇ ಹೇಳ್ತಾರೆ. ಯಾರೋ ಒಬ್ಬರು ಕೇಳಿದರು ನನಗೆ, ಟರ್ನ್ ಆಗ್ತಾಳಲ್ಲ. ಸೊ ಇವಾಗ ಸ್ವಲ್ಪ ಮುಂದಕ್ಕೆ ಈಜೋ ಥರ ಮಾಡಬೇಕು. ಸೊ ಹಾಗಾಗಿ ಏನಾದರೂ ಹಾಕ್ಕೊಂಡಿದ್ರೆ ಮುಂದಕ್ಕೆ ಬರೋ ಥರ ಮಾಡ್ತಾಳೆ. ಈ ಅಕ್ಕ ಯಾಕೋ ಮುಂದಕ್ಕೆ ಬರೋ ಸೀನೇ ಕಾಣಿಸ್ತಿಲ್ಲ ಅಮ್ಮಣ್ಣಿ, ಏನು ಮಾಡ್ತಾಳೆ ಅಂತ ಗೊತ್ತಿಲ್ಲ. ನಿಜ ಬರ್ತಾಳೋ ಇಲ್ಲ ಹಾಗೆ ಸಿಟ್ಟಿಂಗಲ್ಲಿ ಕೂತ್ಕೋತಾಳ ಅಂತ ನೋಡಬೇಕು.
ಕೈ ನೋಡಮ್ಮ, ನೋಡಲ್ ನೋಡಲ್ ಕೆರೆಯದ. ಅಮ್ಮ ಅಮ್ಮ ಅಮ್ಮ, ಬೇಕಾ ತಿನ್ನಕ್ಕೆ? ತಿನ್ನಕ್ಕೆ ಬೇಕಾ ಚಿನ್ನಿ? ಬೇಕಾ ತಿನ್ನಕ್ಕೆ? ಅಮ್ಮ, ಕೈಲಿ ಇಟ್ಕೊಳ್ಳೋದು ನೋಡು, ಕೈಲಿ ಇಟ್ಕೊಳ್ಳೋದು ನೋಡಪ್ಪ. ಬಾಯಿಗೆ ಹಾಕಿ ಬಿಡ ಅಷ್ಟೇ. ಆ ಚಿಕ್ಕ ಚಿಕ್ಕವು ತೆಗಿಯೋಕೆ ಹೋಗಲ್ಲ ಬಾಯಿಂದ.
ಸೊ ಅದಾದಮೇಲೆ ಅಪೋಸಿಟ್ ಮನೆಯಲ್ಲಿ ಸ್ವಲ್ಪ ಮೆಣಸು ಜಾಸ್ತಿ ಇತ್ತು. ನಮ್ಮ ಮನೇಲಿ ಕಡಿಮೆ ಇದ್ದಿದ್ದರಿಂದ ನಾವು ಮಿಷಿನ್ನ ತರಿಸಿರ್ಲಿಲ್ಲ. ಸೊ ಆ ಮಿಷಿನ್ನ ತೊಗೊಂಬಂದಿದ್ರು ಮೆಣಸು ಬಿಡ್ಸೋಕ್ಕೆ ಅಂತೇಳಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅಪೋಸಿಟ್ ಮನೆಯೇ ಇತ್ತಲ್ಲ, ಗೊತ್ತಿರೋರು ಬಂದಿದ್ದರು, ಮಿಷಿನ್ ಇರೋರು ರಿಲೇಟಿವೇ ಆಗಬೇಕು. ಸೊ ಅದನ್ನೆಲ್ಲ ಸೆಟಪ್ ಮಾಡ್ಕೋತಾರೆ. ಸೆಟಪ್ ಮಾಡ್ಕೊಳ್ಳೋಕ್ಕೆ ಆ್ಯಕ್ಚುಲಿ ಒಂದು 15 to 20 minutes ತೊಗೊಂಡ್ರು. ಸೊ ನಾನು ಅಲ್ಲಿ ನಿಂತ್ಕೊಂಡು ವೆಯ್ಟ್ ಮಾಡಿ ಎಲ್ಲ ವೀಡಿಯೋ ಮಾಡ್ಕೊಂಬಂದೆ, because ಎಲ್ಲ ಗೊತ್ತಿರೋ. ನನಗೆ ಈ ಥರ ಏನಾದರೂ ಇದ್ದರೆ ಎಲ್ಲ ನೋಡಬೇಕು ಅಂದರೆ ತಿಳ್ಕೊಬೇಕು ಅನ್ನೋ ಆಸೆ ಎಲ್ಲ ಇರುತ್ತೆ ಹೇಗೆ ಅಂತೇಳಿ. ಅದು ಗೊಂಚಲು ಗೊಂಚಲು ಸಮೇತ ಹಾಕ್ತಾರೆ ಮೇಲಿಂದ. ಸೊ ಚೀಲದಲ್ಲಿ ತೊಗೊಂಬಂದಿರ್ತಾರಲ್ವ, ಅದಾದಮೇಲೆ ಕೆಳಗಡೆ ಇಲ್ಲಿ ಬರುತ್ತೆ ಅದು ಬಿಡಿ ಬಿಡಿಯಾಗಿ ಒಂದೊಂದಾಗಿ. ಸೊ ಇದೆಲ್ಲ ಕಳಿಸ್ಕೊಂಡು, ಅಂದರೆ ಕಡ್ಡಿ ಇರುತ್ತಲ್ಲ ಅದೆಲ್ಲ ಕಳಿಸ್ಕೊಂಡು ಸಪ್ರೇಟಾಗಿ. ನಮ್ಮ ಮುಂಚೆಲ್ಲ ಏನು ಮಾಡ್ತಿದ್ದಂದರೆ ಈ ಥರ ಮಿಷಿನ್ ಇರಲಿಲ್ಲ. ನಾವು ನೋಡ್ದಂಗೆ ಚಿಕ್ಕ ಮಕ್ಕಳಿದ್ದಾಗ ನಮ್ಮಪ್ಪ ಹೇಗೆ ಕಾಲಲ್ಲಿ ಹಾಕ್ಕೊಂಡು ತುಂಬ್ತಾಯಿದ್ರು, ಮತ್ತು ಚೀಲದಲ್ಲಿ ಹಾಕ್ಕೊಂಡು ಬಡಿತಾಯಿದ್ರು, ಕೋಲಲ್ಲೆಲ್ಲ ಬಡಿತಾಯಿದ್ರಲ್ವ, ಆ ಥರ ಮಾಡ್ತಾಯಿದ್ರು. ಬಟ್ ಇವಾಗೆಲ್ಲ ಟೆಕ್ನಾಲಜಿ ಚೇಂಜ್ ಆಗಿದೆಯಲ್ವ, ಸೊ ಹಾಗಾಗಿ ಇವ್ರ ಮನೇಲಿ ತುಂಬ ಇತ್ತು. ಸೊ ಹಾಗಾಗಿ ತರಿಸ್ಕೊಂಡಿದ್ರು. ಚಿಕ್ಕಪುಡದಕ್ಕೆಲ್ಲ ತರ್ಸೋಕೆ ಹೋಗಲ್ಲ, ನಮ್ಮ ಮನೇಲಿ ಸಿಕ್ಕಿತ್ತಲ್ವ ಅಷ್ಟೆಲ್ಲ ಇದ್ದರೆ ಎಲ್ಲ ತರ್ಸೋಕೆ ಹೋಗಲ್ಲ. ಸೊ ಅದಾಗ್ತಿತ್ತಲ್ವ. ಇದು ಸ್ವಲ್ಪ ಹಣ್ಣಾಗಿದೆ ನೋಡಿ, ಕೆಂಪು ಮತ್ತು ಹಸಿರು ಕಲರ್ ಇದೆ. ನಮ್ಮ ಮನೇಲಿ ಏನಾಗಿತ್ತು, ಬರೀ ಗ್ರೀನ್ ಕಲರ್ ಇತ್ತು, ಹಸಿರು ಕಲರ್ ಇತ್ತು. ಈ ಥರ ಆದರೆ ತುಂಬ ರೇಟ್ ಸ್ವಲ್ಪ ಜಾಸ್ತಿ ಇರುತ್ತೆ, ವೆಯ್ಟು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಮೇಲೆ ಹಾಕ್ತಾ ಇರ್ತಾರೆ ಒಬ್ಬೊಬ್ಬರು ಹಿಂಗೆ, ಅಂದರೆ ಅದು ಅಲ್ಲಿ ಇಟ್ಕೊಬಾರ್ದು, ಸ್ಟ್ರಕ್ ಆಗಬಾರ್ದು ಅಂತೇಳಿ ಈ ಥರ ಮಾಡ್ತಿರ್ತಾರೆ. ಸೊ ಹಾಗಾಗಿ ಒಂದು 20 ಚೀಲನೇನೋ ಹಾಕಿದ್ರು ಹೆಚ್ಚು ಕಮ್ಮಿ. ತುಂಬ ಇದಿರುತ್ತೆ, ರೇಟ್ ಇರುತ್ತೆ. ಆಮೇಲೆ ಅವಳನ್ನ ಮಾತಾಡ್ಸ್ತಾ ಮಾತಾಡ್ಸ್ತಾ ಇದ್ದೀನಿ ನೋಡೋಣ, ಅಬ್ಸರ್ವ್ ಮಾಡ್ತಾಳ ಮೇಲಿಂದ ಅಲ್ಲಿ ನಮ್ಮ ಮನೇಲಿ ರೋಡಿಂದ ಕೆಳಗೆ ಅಂತೇಳಿ.
ಅಮ್ಮ ವಿವಾ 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 ಆ ಕಡೆ ಹೋಗಮ್ಮ. ಐ ವಿವಾ, ಇಲ್ಲಿ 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 ವಿವಾ ವಿವಾ, ಬಾ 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 ಬಾ.
ಸೊ ಅದಾದಮೇಲೆ ಅವಳಿಗೆ ಸ್ನಾನ ಮಾಡಿ ಮಲಗಿಸಿದ್ವಿ. ಸೊ ಮಸ್ಕಿಟೋಸ್ ಹೆಂಗೆ ಬೈಟ್ ಮಾಡಿಬಿಟ್ಟಿದೆ ನೋಡಿ ಎಲ್ಲ ಕಡೆ. ಎಷ್ಟು ಕೇರ್ಫುಲ್ಲಾಗಿ ನೋಡಿಕೊಂಡ್ರು ಹೆಂಗಾದರೂ ಬಂದು ಬೈಟ್ ಮಾಡಿ ಹೋಗ್ಬಿಟ್ಟಿರುತ್ತೆ. ಎರಡು ಮಾಡಿಬಿಟ್ಟಿದೆ ಈ ಸರಿ. ಬೆಂಗಳೂರಲ್ಲಿ ಇನ್ನೂ ಜಾಸ್ತಿ ಇರುತ್ತೆ, ನೆಟ್ ಹಾಕಿದ್ರು ಕೂಡ.
ಅಮ್ಮ ಎಲ್ಲಿಗೆ ಬರ್ತಿದ್ಯಾ ಚಿನ್ನಿ? ಅಲ್ಲಿಗೆ ಬರ್ತಿರೋದು ನೀವು? ಅಲ್ಲಿಗೆ ಬರ್ತಿರೋದು ನೀವು?
ಅತ್ತೆ ಬಂದೈತೆ. ಅಲ್ಲಿಗೆ ಬರ್ತಿದ್ಯಾ ನೀನು? ಅಲ್ಲಿಗೆ ಹೋಗ್ತಿದ್ಯಾ ಅಮ್ಮ?
ಅಲ್ಲಿ ನೋಡು, ಅಲ್ಲಿ ನೋಡು, ಅಪ್ಪಣಿ ಮಾಮ ನೋಡು.
ಬಿಡು ಬಿಡು ಬಿಡು, ಎರಡು ಬಿಡು.
ಅಲ್ಲಿ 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 ಬಾಯ್.
ಬಿಡು, ತಲೆಗೆ ಬಿಡು, ತಲೆಗೆ ತಲೆಗೆ ಬಿಡು ಅವನಿಗೆ.
ಹೊಡಿತ್ಯಾ ನಂಗೆ? ಹೊಡಿತ್ಯಾ?
ನೀನೇನು ಹೆಚ್ಚ ಹೊಡಿಯೋಕೇನವ? ನೀನೇನು ಬಾರಿ ನನ್ನ ಅಮ್ಮಂಗೆ ಬಿಡ್ತೀನಿ, ನಿಂಗೆ ಬಿಡಲ್ವಾನು? ಅದು ಫೋನ್ ರಿಂಗ್ ಆತೈತಿ. ಚುಬ್ಬಮ್ಮ.
ಸೊ ಅದಾದಮೇಲೆ ಸಂಜೆ ಆಯಿತು. ಎಲ್ಲರ ಮನೆ ಮಕ್ಕಳು ನೋಡಿ ಇಲ್ಲಿ ಆಟದ ಥಿಂಗ್ಸ್ ಅಷ್ಟೊಂದಿದೆ. ಬಟ್ ಇವಳಿಗೆ ಇವಾಗ ಜಾಸ್ತಿ ಏನೂ ತಂದಿಲ್ಲ, ಈ ಥರದೇ ಸೌಂಡ್ಸ್ ಆ ಥರ ತಂದಿದ್ದೀವಿ. ಬಟ್ ಇವಳಿಗೆ ಏನು ಗೊತ್ತಾ, ಇದೆಲ್ಲ ಬಿಟ್ಟು ಪಾತ್ರೆಗಳು ಬೇಕು, ನೀರು ಕುಡಿಯೋ ಮಿಳ್ಳೆಗಳು ಬೇಕು, ತಟ್ಟೆಗಳು ಬೇಕು, ಗ್ಲಾಸ್ಗಳು ಬೇಕು. ಬಟ್ ನಾವು ನೋಡ್ಕೊಂಡು ಕಂಟ ಎಲ್ಲ ಇಲ್ದಿರೋದು ಫ್ಲ್ಯಾಟ್ ಇರೋವಂಥದ್ದನ್ನ ಕೊಡ್ತೀವಿ. ಆಟ ಆಡ್ತಾಳೆ ಒಂದೊಂದು ಸರಿ.
ಅವ್ರ ಅಜ್ಜಿ ನೋಡಿ, ಅವಳು ಆಟ ಆಡೋಕ್ಕೆ ಏನು ಇದು ಮಾಡಲ್ಲ ಅಂತೇಳಿ ಈ ಥರ ಹ್ಯಾಂಗ್ ಮಾಡಿಕೊಟ್ಟಿದ್ದಾರೆ. ಅವಳ ಕತೆ ನೋಡಿ. ನಮ್ಮಮ್ಮಂಗೂ ಸೊ ಒಂದೊಂದು ಟೈಮ್ ಸ್ವಲ್ಪ ಐಡಿಯಾಗಳು ಬರುತ್ತೆ, ತಲೆ ಇದೆ ಅಂತ ಗೊತ್ತಾಯಿತು. ನಿನಗೆ ಸಿಗ್ತಿಲ್ವಾ ಅಮ್ಮ? ವಿವಾ ಸಿಗ್ತಿಲ್ವಾ ಕಂದ? ಅವಳು ಅದು ಸಿಗ್ತಿಲ್ಲ ಅಂತೇಳಿ ಒಂದು ಕಿತ್ತಾಕಿದ್ಲು, ಮತ್ತೆ ಇನ್ನೊಂದು ಕಟ್ಟಿದ್ದಾರೆ. ಅವಳ ಆಟ ನೋಡಿ. ಆರು ಬಂಗಾರಿ, ಆರು ಚಿನ್ನಮ್ಮ, ಆರು ಬಂಗಾರಿ. ಸಿಗ್ತಿಲ್ವಾ ಅದು? ಸಿಗ್ತಿಲ್ವಾ ಅದು? ಸಿಗ್ತಿಲ್ವಾ? ಹಿಡ್ಕೊಬೇಕು, ಹಿಡ್ಕೋಬೇಕು ನೀನು. ಕಲಿಯೋದು ಯಾವಾಗ ಇಟ್ಕೊಳ್ಳೋದು? ಹಿಡಿ ಹಿಡಿ, ಇಟ್ಕೋ ಇಟ್ಕೋ ಇಟ್ಕೋ, ಹಿಡ್ಕೊಬೇಕು, ಇಟ್ಕೋ ಇಟ್ಕೋ ಕಂದಮ್ಮ. ಹ್ಞೂ, ಕೊಟ್ಟೆ ಇರು. ಇಟ್ಕೋ ಹಿಂಗೆ ಹಿಂಗೆ ಇಟ್ಕೋ, ಹಿಂಗೆ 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 ಹಿಂಗೆ. ಐಸಾ ಇಟ್ಕೊಳ್ತು ಮಗ. ಅದು ಬಾಯಿಗೆ ಬರುತ್ತ ಕಂದಮ್ಮ, ನಿನಗೆ ಬೇಡದಿರೋದೇ ಬೇಕಲ್ಲೇ ಬಾಯಿಗೆ. ಹ್ಞೂ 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 ಬೇಡದಿರೋದೇ ಬೇಕು ಇವಳಿಗೆ ಬಾಯಿಗೆ. ಹಾಂ, ಆಟ ಆಡೋಕೆ ಕೊಟ್ಟಿರೋದೆಲ್ಲ ನಿನಗೆ ಬಾಯಿಗೆ ಕೊಡೋಕೆ ಕೊಟ್ಟಿರೋದು. ಇವಳ ಆಟ ನೋಡು, ಇವಳ ಆಟನ ನೋಡು ನೋಡು. I I ಸಮಕ್ಕಿಗೆ ಆಟಾಡಕ್ಕೇನಿದೆ? ಏ ಹಿಡ್ಕೊಂಡು ಹಿಂಗನ್ನು ಹಿಂಗನ್ನು, ನಿನಗೆ ಬೇಡದಿರೋದೇ ಬೇಕು.
ಸೊ ನೋಡಿದ್ರಲ್ವಾ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. ಮತ್ತೆ ಶುರು ಮಾಡ್ಕೊಂಡ್ಲು ಅದನ್ನೇ ಆಟ ಆಡೋದಕ್ಕೆ. ಅವಳಿಗೇನೋ ಖುಷಿ ಅದರಲ್ಲಿ ಆಟ ಆಡೋದು ಅನಿಸುತ್ತೆ. ಸೊ ಅವಳ ಖುಷಿನೇ ನಮ್ಮ ಖುಷಿ ಅಲ್ವಾ? ಸೊ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗುತ್ತೆ, ವೆರಿ ಕೇರ್ಫುಲ್ಲಾಗಿ ಮಕ್ಕಳನ್ನು. ಇದನ್ನೆಲ್ಲ ಬಾಯಿಗೆಲ್ಲಾದರೂ ಏನಾದರೂ ಪ್ರಾಬ್ಲಮ್ ಆದರೆ ಅಂತೆಲ್ಲ ನೋಡ್ಕೊಂಡೆಲ್ಲ ಮಾಡಿ ಕೊಡಬೇಕಾಗುತ್ತೆ. ಸೊ ನಾನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲೇ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ಖುಷಿಯಾಗಿರಿ. Love you all, bye, take care.